Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಐವತ್ತೆರಡು ವರ್ಷಗಳಿಂದ ಅಚಲವಾಗಿ ನಿಂತಿರುವ ಒಂದು ಹೆಸರು, ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನ, ಯಾರು ಮುಟ್ಟಲಾರದೆ ಇದ್ದ ಆ ಸಂಖ್ಯೆ, ಅದು ದೇವರಾಜ ಅರಸು ಅವರ ದಾಖಲೆ. ಆದ್ರೆ ಈಗ ಕರ್ನಾಟಕ ರಾಜಕೀಯದಲ್ಲಿ ಒಂದು ಪ್ರಶ್ನೆ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ಈ ದಾಖಲೆಯನ್ನ ಕೊನೆಗೂ ಮುರಿಯುವ ನಾಯಕ ಯಾರು? ಪಕ್ಷದೊಳಗಿನ ಬಣ ರಾಜಕೀಯ, ಕುರ್ಚಿ ಕಾದಾಟ, ಅಧಿಕಾರ ಹಂಚಿಕೆ ಚರ್ಚೆಗಳ ನಡುವೆಯೂ ಒಬ್ಬ ನಾಯಕ ಮೌನವಾಗಿ ಆದ್ರೆ ಗಟ್ಟಿಯಾಗಿ ಇತಿಹಾಸದ ಬಾಗಿಲು ತಟ್ಟುತ್ತಿದ್ದಾನೆ. ಇನ್ನು ಕೇವಲ ಕೆಲವು ದಿನಗಳು, ಅಂದ್ರೆ ಜನವರಿ ಆರು, ಆ ದಿನ ಕರ್ನಾಟಕ ರಾಜಕೀಯದಲ್ಲಿ ಏನಾಗಲಿದೆ? Siddaramaiah ಹೇಗೆ ದೇವರಾಜ ಅರಸು ದಾಖಲೆ ಮುರಿಯುತ್ತಿದ್ದಾರೆ? ಈ ದಾಖಲೆಯ ಹಿಂದೆ ಇರುವ ರಾಜಕೀಯ ಶಕ್ತಿ ಏನು? ಮತ್ತು ಈ ಸಂಭ್ರಮ ಏಕೆ ಕೇವಲ ಒಂದು ವ್ಯಕ್ತಿಯದಲ್ಲ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಈ ಸಂಪೂರ್ಣ ಕಥೆಯನ್ನ ಹೇಳ್ತಾ ಹೋಗ್ತೀವಿ ನೋಡಿ. ಯಾಕಂದ್ರೆ ಇದು ಕೇವಲ ರಾಜಕೀಯ ಸುದ್ದಿಯಲ್ಲ, ಇದು ಇತಿಹಾಸ ಬರೆಯುವಂತ ಕ್ಷಣ.
ಒಂದು ಊರ್ನಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನ ಆಡಳಿತ ವರ್ಷಗಳ ಕಾಲ ಮುಂದುವರೆದಿತ್ತು. ಯಾರು ಮುರಿಯಲಾಗದ ದಾಖಲೆಯದು. ಏಳು ವರ್ಷ ಎರಡ್ನೂರ ಮೂವತ್ತೊಂಬತ್ತು ದಿನಗಳ ಕಾಲ ಆಡಳಿತ ನಡೆಸಿದ ರಾಜ ಎಂಬ ಹೆಸರನ್ನು ಇತಿಹಾಸದಲ್ಲಿ ಬರೆದಿದ್ರು. ವರ್ಷಗಳು ಕಳೆಯುತ್ತಿದ್ರು ಆ ದಾಖಲೆ ಅಚಲವಾಗಿಯೇ ಉಳಿದಿತ್ತು. ಆದ್ರೆ ಈಗ ಅದೇ ಇತಿಹಾಸದ ಪುಟಗಳಲ್ಲಿ ಹೊಸ ಹೆಸರು ಬರೆಯಲು ಒಬ್ಬ ನಾಯಕ ಸಿದ್ಧರಾಗಿದ್ದಾರೆ. ಇನ್ನು ಕೇವಲ ಒಂಬತ್ತು ದಿನಗಳು, ಜನವರಿ ಆರು, ಆ ದಿನ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಶುರುವಾಗಲಿದೆ. ಆ ನಾಯಕ ಬೇರೆ ಯಾರು ಅಲ್ಲ, ಮುಖ್ಯಮಂತ್ರಿ Siddaramaiah. ರಾಜ್ಯದ ಕಾಂಗ್ರೆಸ್ನಲ್ಲಿ ಪಟ್ಟದ ಪಗಡಿಯಾಟ, ಬಣಗಳ ರಾಜಕೀಯ, ಅಧಿಕಾರ ಹಂಚಿಕೆ ಊಹಾಪೋಹಗಳು ಜೋರಾಗಿದ್ರು. ಇದೆಲ್ಲದರ ಮಧ್ಯೆ Siddaramaiah ತಮ್ಮದೇ ದಾರಿಯಲ್ಲಿ ಸಾಗ್ತಿದ್ದಾರೆ. ರಾಜಕೀಯ ಗದ್ದಲದ ನಡುವೆಯೂ ದಾಖಲೆ ಬರೆಯುವತ್ತ ದಾಪುಗಾಲಿಡುತ್ತಿರುವ ನಾಯಕನಾಗಿ ಅವರು ಕಾಣಿಸುತ್ತಿದ್ದಾರೆ. ಪಕ್ಷದ ಒಳಗಿನ ಒತ್ತಡಗಳ ನಡುವೆಯೂ ಸಿಎಂ ಕುರ್ಚಿಯಲ್ಲಿ ಸ್ಥಿರವಾಗಿ ಕುಳಿತಿರುವುದು ಅವರ ರಾಜಕೀಯ ತಾಕತ್ತು ಎಷ್ಟಿದೆ ಎಂಬುದಕ್ಕೆ ಸಾಕ್ಷಿ. ಎರಡ್ ಸಾವಿರದ ಆರರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಂಟ್ರಿ ಕೊಟ್ಟ Siddaramaiah ಮೇ ಹದಿಮೂರು ಎರಡ್ ಸಾವಿರದ ಹದಿಮೂರರಂದು ಮೊದಲ ಬಾರಿಗೆ ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿದ್ರು. ಯಾವುದೇ ವ್ಯತ್ಯಯವಿಲ್ಲದೆ ಐದು ವರ್ಷ ಸಂಪೂರ್ಣ ಅವಧಿ ಆಡಳಿತ ನಡೆಸಿದ ಅವರು ನಿರಂತರ ಐದು ವರ್ಷ ಆಡಳಿತ ನಡೆಸಿದ ರಾಜ್ಯದ ಎರಡನೇ ಮುಖ್ಯಮಂತ್ರಿ ಎಂಬ ದಾಖಲೆಯನ್ನ ಆಗ್ಲೇ ಬರ್ತಿದ್ರು. ನಂತರ ರಾಜಕೀಯ ಏರುಪೇರುಗಳ ನಡುವೆಯೂ ಹೋರಾಡಿ ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರದ ಚುಕ್ಕಾಣಿ ಹಿಡಿದ್ರು. ಈಗ ಈ ಎರಡು ಅವಧಿಗಳ ಒಟ್ಟು ಆಡಳಿತ ಅವಧಿ ಸೇರಿ ಜನವರಿ ಆರಕ್ಕೆ ಏಳು ವರ್ಷ ಎರಡ್ನೂರ ಮೂವತ್ತೊಂಬತ್ತು ದಿನಗಳ ಗಡಿ ದಾಟಲಿದೆ. ಈ ಮೂಲಕ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ದೀರ್ಘಾವಧಿ ಕಾಲ ಆಡಳಿತ ನಡೆಸಿದ ಮುಖ್ಯಮಂತ್ರಿ ಎಂಬ ದಾಖಲೆಯನ್ನು Siddaramaiah ಬರೆಯಲಿದ್ದಾರೆ. ಈ ದಾಖಲೆ ಇದುವರೆಗೂ ಯಾರಿಗೂ ಸಾಧ್ಯವಾಗಿರಲಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೇಳರವರೆಗೆ ನಿರಂತರ ಐದು ವರ್ಷ ಮತ್ತು ನಂತರ ಒಂದು ವರ್ಷ ಮುನ್ನೂರ ಹದಿನೆಂಟು ದಿನಗಳ ಕಾಲ ಆಡಳಿತ ನಡೆಸಿದ ದಿವಂಗತ ದೇವರಾಜ ಅರಸು ಅವರ ದಾಖಲೆ ಏಳು ವರ್ಷ ಎರಡ್ನೂರ ಮೂವತ್ತೊಂಬತ್ತು ದಿನ ಇಷ್ಟು ವರ್ಷಗಳ ಕಾಲ ಅಚಲವಾಗಿತ್ತು. ಇದೀಗ ಅದನ್ನೇ Siddaramaiah ಮೀರಿಸಿದ್ದಾರೆ. ಇದು ಕೇವಲ ಅಂಕಿ ಅಂಶಗಳ ದಾಖಲೆ ಅಲ್ಲ, ಇದು ರಾಜಕೀಯ ಸ್ಥೈರ್ಯ, ಸಂಘರ್ಷ, ಹೋರಾಟ ಮತ್ತು ತಾಳ್ಮೆಯ ಫಲ. ರಾಜ್ಯ ರಾಜಕಾರಣದಲ್ಲಿ ಅನೇಕ ಬಾರಿ Siddaramaiah ರನ್ನು ಕಡೆಗಣಿಸಲು, ಕುಗ್ಗಿಸಲು ಪ್ರಯತ್ನಗಳಾದವು. ಆದ್ರೆ ಪ್ರತಿ ಬಾರಿ ಅವರು ರಾಜಕೀಯವಾಗಿ ಇನ್ನಷ್ಟು ಗಟ್ಟಿಯಾಗಿ ಮರಳಿದ್ದಾರೆ. ಇದೇ ಅವರ ಶಕ್ತಿ, ಇದೇ ಅವರ ರಾಜಕೀಯ ಪಟುತನ. ಇತ್ತ ಮುಖ್ಯಮಂತ್ರಿ ಕುರ್ಚಿಗೆ ಕಂಟಕ ಬರುತ್ತಿರುವ ಸೂಚನೆಗಳು ಕಾಣಿಸ್ತಿವೆ. ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು Siddaramaiah ರ ಮಧ್ಯೆ ಕುರ್ಚಿ ಕಾದಾಟದ ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಿವೆ. ಎರಡು ಬಣಗಳು ತಮ್ಮ ತಮ್ಮ ಕಾರ್ಯತಂತ್ರಗಳನ್ನ ರೂಪಿಸುತ್ತಿವೆ. ಆದ್ರೂ ಈ ಎಲ್ಲಾ ಗೊಂದಲಗಳ ನಡುವೆಯೂ Siddaramaiah ಈ ಐತಿಹಾಸಿಕ ದಾಖಲೆಯತ್ತ ತಡೆಯಿಲ್ಲದೆ ಸಾಕ್ತಿದ್ದಾರೆ ಎಂಬುದೇ ಗಮನಾರ್ಹವಾಗಿದೆ. ಈ ದಾಖಲೆ ಮುರಿಯುವ ಸಂಭ್ರಮ ಈಗಾಗಲೇ Siddaramaiah ಬೆಂಬಲಿಗರಲ್ಲಿ ಮನೆ ಮಾಡಿದೆ. ಜನವರಿ ಆರರಂದು ಬೆಂಗಳೂರಿನಲ್ಲಿ ಅಹಿಂದ ಯುವ ಸಮುದಾಯದ ಭರ್ಜರಿ ನಾಟಿ ಕೋಳಿ ಔತಣಕೂಟ ಹಮ್ಮಿಕೊಂಡಿದೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಇದು ಕೇವಲ ಔತಣಕೂಟವಲ್ಲ, ಸಾಮಾಜಿಕ ನ್ಯಾಯದ ರಾಜಕಾರಣದ ಸಂಭ್ರಮಾಚರಣೆ ಎಂದು ಬೆಂಬಲಿಗರು ಹೇಳ್ತಿದ್ದಾರೆ. ಅಹಿಂದ ಹಿಂದುಳಿದ ವರ್ಗಗಳ ಆಹಾರ ಪದ್ಧತಿಗಳ ಮೇಲೆ ನಡೆಯುತ್ತಿರುವ ಟೀಕೆಗಳಿಗೆ ಪ್ರತಿಯಾಗಿ ನಮ್ಮ ಆಹಾರ ನಮ್ಮ ಸಂಸ್ಕೃತಿ ಎಂಬ ಸಂದೇಶವನ್ನು ಸಾರ್ವಜನಿಕವಾಗಿ ನೀಡಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಆಯೋಜಕರು ಸ್ಪಷ್ಟಪಡಿಸಿದ್ದಾರೆ. Siddaramaiah ದೀರ್ಘಾವಧಿ ಮುಖ್ಯಮಂತ್ರಿಯಾಗಿರುವುದನ್ನು ಸಂಭ್ರಮಿಸುವ ಜೊತೆಗೆ ಅವರ ರಾಜಕೀಯ ತತ್ವಗಳಿಗೆ ಬೆಂಬಲ ವ್ಯಕ್ತಪಡಿಸುವ ವೇದಿಕೆಯಾಗಿ ಈ ಕಾರ್ಯಕ್ರಮ ರೂಪುಗೊಂಡಿದೆ. Siddaramaiah ಅವರ ರಾಜಕೀಯ ಬದುಕು ಎಂದರೆ ಸುಲಭದ ಪಯಣವಲ್ಲ. ಹಿಂದುಳಿದ ವರ್ಗದ ಕುಟುಂಬದಿಂದ ಬಂದ ನಾಯಕನಾಗಿ ಅವರು ಹಂತ ಹಂತವಾಗಿ ರಾಜಕೀಯದಲ್ಲಿ ಬೆಳೆಯಬೇಕಾಯಿತು.
ಹಲವು ಬಾರಿ ಸೋಲು, ಪಕ್ಷ ಬದಲಾವಣೆ, ಒಳ ರಾಜಕೀಯ ಒತ್ತಡಗಳು ಇವೆಲ್ಲವನ್ನು ಎದುರಿಸಿ ಕೊನೆಗೆ ರಾಜ್ಯದ ಅತಿ ದೀರ್ಘಾವಧಿ ಮುಖ್ಯಮಂತ್ರಿ ಎಂಬ ದಾಖಲೆಯ ಅಂಚಿಗೆ ತಲುಪಿರುವುದು ಅವರ ಹೋರಾಟದ ಸಾಕ್ಷಿ. ಈ ದಾಖಲೆಯ ಹಿಂದೆ ವರ್ಷಗಳ ರಾಜಕೀಯ ಅನುಭವ, ನೆಲಮಟ್ಟದ ಸಂಪರ್ಕ ಮತ್ತು ಸ್ಪಷ್ಟ ಸಾಮಾಜಿಕ ಅಜೆಂಡಾ ಅಡಕವಾಗಿದೆ. Siddaramaiah ಅವರ ಆಡಳಿತವನ್ನು ವಿಶ್ಲೇಷಿಸಿದರೆ ಇದು ಕೇವಲ ಕುರ್ಚಿ ಉಳಿಸಿಕೊಳ್ಳುವ ರಾಜಕಾರಣವಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ವಿದ್ಯಾಸಿರಿ, ಶಕ್ತಿ, ಗೃಹಲಕ್ಷ್ಮಿ, ಯುವನಿಧಿ ಸೇರಿದಂತೆ ಅನೇಕ ಕಲ್ಯಾಣ ಯೋಜನೆಗಳ ಮೂಲಕ ಅವರು ಬಡವರು, ಹಿಂದುಳಿದವರು ಮತ್ತು ಮಧ್ಯಮ ವರ್ಗದ ಮೇಲೆ ತಮ್ಮ ಆಡಳಿತದ ಗುರುತು ಬಿಟ್ಟಿದ್ದಾರೆ. ಇವುಗಳು ಚುನಾವಣಾ ಘೋಷಣೆಗಳಷ್ಟೇ ಅಲ್ಲ, ಆಡಳಿತದ ನಿರಂತರತೆಯನ್ನು ಕಾಪಾಡಿದ ರಾಜಕೀಯ ಶಕ್ತಿಯೂ ಹೌದು. ಪಕ್ಷದ ಒಳಗಿನ ಬಣ ರಾಜಕೀಯದ ನಡುವೆಯೂ Siddaramaiah ಸ್ಥಿರವಾಗಿ ನಿಂತಿರುವುದು ಅವರ ಅನುಭವದ ಫಲ. ಡಿಸಿಎಂ ಡಿಕೆ ಶಿವಕುಮಾರ್ ಅವರೊಂದಿಗೆ ಅಧಿಕಾರ ಹಂಚಿಕೆ ಕುರಿತು ಚರ್ಚೆಗಳು ನಡೆಯುತ್ತಿದ್ರು. Siddaramaiah ಅವರು ತಾಳ್ಮೆ ಮತ್ತು ಮೌನದ ರಾಜಕಾರಣವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಮಾತನಾಡುವುದಕ್ಕಿಂತ ಕೆಲಸದ ಮೂಲಕ ಉತ್ತರಿಸುವ ಶೈಲಿ ಅವರನ್ನು ಇತರ ನಾಯಕರಿಗಿಂತ ಭಿನ್ನವಾಗಿಸುತ್ತದೆ. ಇದೇ ಕಾರಣಕ್ಕೆ ಗದ್ದಲಗಳ ನಡುವೆಯೂ ಅವರು ದಾಖಲೆಯ ಹಾದಿಯಲ್ಲಿ ಸಾಗ್ತಿದ್ದಾರೆ. ದೇವರಾಜ ಅರಸು ಅವರೊಂದಿಗೆ Siddaramaiah ಅವರನ್ನ ಹೋಲಿಕೆ ಮಾಡುವುದಕ್ಕೆ ರಾಜಕೀಯ ಕಾರಣಗಳಿವೆ. ಅರಸು ಅವರು ಸಾಮಾಜಿಕ ನ್ಯಾಯದ ರಾಜಕಾರಣಕ್ಕೆ ಹೊಸ ದಿಕ್ಕು ಕೊಟ್ಟ ನಾಯಕ. ಅದೇ ದಾರಿಯಲ್ಲಿ ಸಾಗುತ್ತಿರುವುದಾಗಿ Siddaramaiah ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಅವರು ತಮ್ಮನ್ನು ಅರಸುವಾಗಿ ಬಿಂಬಿಸಿಕೊಳ್ಳಲು ಯತ್ನಿಸಿಲ್ಲ. ಬದಲಾಗಿ ಅರಸು ಹಾಕಿದ ಹಾದಿಯನ್ನು ಇಂದಿನ ಕಾಲಕ್ಕೆ ತಕ್ಕಂತೆ ಮುಂದುವರಿಸುವ ಪ್ರಯತ್ನವೇ ತಮ್ಮ ಗುರಿ ಎಂದು ಹೇಳಿದ್ದಾರೆ. ಇದು ಅವರ ರಾಜಕೀಯ ಪಕ್ವತೆಯನ್ನು ತೋರಿಸುತ್ತದೆ. ಜನವರಿ ಆರರಂದು ನಡೆಯಲಿರುವ ಸಂಭ್ರಮಾಚರಣೆ ಕೇವಲ ಒಂದು ದಾಖಲೆಯ ಆಚರಣೆಯಲ್ಲ, ಅದು ಅಹಿಂದ ರಾಜಕಾರಣದ ಶಕ್ತಿಯ ಪ್ರದರ್ಶನ. ನಾಟಿ ಕೋಳಿ ಔತಣಕೂಟದ ಮೂಲಕ ತಮ್ಮ ಸಂಸ್ಕೃತಿ, ಆಹಾರ ಪದ್ಧತಿ ಮತ್ತು ಅಸ್ತಿತ್ವವನ್ನು ಪ್ರಶ್ನಿಸುವವರಿಗೆ ಸ್ಪಷ್ಟ ಸಂದೇಶ ನೀಡಲಾಗ್ತಿದೆ. ಈ ಕಾರ್ಯಕ್ರಮವು Siddaramaiah ಅವರ ಬೆಂಬಲದ ವ್ಯಾಪ್ತಿ ಮತ್ತು ನೆಲಮಟ್ಟದ ಶಕ್ತಿಯನ್ನು ತೋರಿಸುವ ವೇದಿಕೆಯಾಗಿ ರೂಪುಗೊಳ್ಳುತ್ತಿದೆ. ಕರ್ನಾಟಕ ರಾಜಕೀಯದಲ್ಲಿ ದಾಖಲೆಗಳು ಶಾಶ್ವತವಾಗಿರುವುದಿಲ್ಲ, ಆದರೆ ಅವು ಇತಿಹಾಸದ ಮೈಲುಗಲ್ಲುಗಳು. ದೇವರಾಜ ಅರಸು ಅವರ ನಂತರ ದೀರ್ಘಾವಧಿ ಕಾಲ ರಾಜ್ಯವನ್ನು ಮುನ್ನಡೆಸಿದ ಮುಖ್ಯಮಂತ್ರಿ ಎಂಬ ಹೆಸರನ್ನು Siddaramaiah ಬರೆಯುತ್ತಿರುವುದು ಅವರ ರಾಜಕೀಯ ಬದುಕಿನ ಅತ್ಯಂತ ಮಹತ್ವದ ಕ್ಷಣ. ರಾಜಕೀಯ ಗದ್ದಲ, ಊಹಾಪೋಹ, ಬಣ ರಾಜಕೀಯಗಳ ನಡುವೆಯೂ ದಾಖಲೆ ಬರೆಯುವ ನಾಯಕನಾಗಿ ಅವರು ಇತಿಹಾಸದಲ್ಲಿ ಉಳಿಯಲಿದ್ದಾರೆ. ನಾಯಕತ್ವ ಗೊಂದಲದ ನಡುವೆಯೂ ಕಾಂಗ್ರೆಸ್ ವರಿಷ್ಠರು ಅಭಯ ನೀಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪಕ್ಷದಲ್ಲಿ ಉಂಟಾಗಿರುವ ಗೊಂದಲ ಶೀಘ್ರವೇ ಬಗೆಹರಿಯಲಿದೆ, ಅದರ ಬಗ್ಗೆ ಚಿಂತೆ ಬೇಡ ಎಂದು ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಈ ಮೂಲಕ ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ತುಂಬುವ ಪ್ರಯತ್ನವೂ ನಡೆದಿದೆ.
ಅರಸು ದಾಖಲೆ ಮುರಿಯುವ ವಿಚಾರದ ಬಗ್ಗೆ Siddaramaiah ಅವರ ನಿಲುವು ಕೂಡ ಸ್ಪಷ್ಟವಾಗಿದೆ. ನನ್ನನ್ನು ಎರಡನೇ ದೇವರಾಜ ಅರಸು ಎಂದು ಕೆಲವರು ಕರೆಯುತ್ತಾರೆ, ಆದ್ರೆ ಯಾರು ಯಾರಾಗಲು ಸಾಧ್ಯವಿಲ್ಲ. ಅರಸು, ನೆಹರು, ಇಂದಿರಾ ಗಾಂಧಿ ಎಲ್ಲರೂ ವಿಭಿನ್ನ, ಆದ್ರೆ ಅವರ ಸಾಮಾಜಿಕ ಕೊಡುಗೆಗಳು ಅಪಾರ. ನನ್ನ ಆಡಳಿತದ ಗುರಿ ಸಾಮಾಜಿಕ ನ್ಯಾಯ. ಎಲ್ಲ ಹಿಂದುಳಿದ ಸಮುದಾಯಗಳು ಸಮಾನ ಅವಕಾಶ ಪಡೆದುಕೊಂಡಾಗ ಮಾತ್ರ ಸಮಾಜ ಮುಂದುವರಿಯುತ್ತದೆ ಎಂದು Siddaramaiah ಹೇಳಿದ್ದಾರೆ. ಇದೀಗ ಕರ್ನಾಟಕ ರಾಜಕೀಯ ಮತ್ತೊಂದು ಮಹತ್ವದ ಕ್ಷಣದತ್ತ ಸಾಗ್ತಿದೆ. ಜನವರಿ ಆರು ಕೇವಲ ಒಂದು ದಿನಾಂಕವಲ್ಲ, ಅದು ಒಂದು ಯುಗದ ದಾಖಲೆ ಮುರಿಯುವ ದಿನ. ದೇವರಾಜ ಅರಸು ಅವರ ನಂತರ ದೀರ್ಘಾವಧಿ ಕಾಲ ರಾಜ್ಯವನ್ನು ಮುನ್ನಡೆಸಿದ ಮುಖ್ಯಮಂತ್ರಿ ಎಂಬ ಹೆಸರನ್ನು Siddaramaiah ಇತಿಹಾಸದಲ್ಲಿ ಬರೆಯಲಿದ್ದಾರೆ. ರಾಜಕೀಯ ಗದ್ದಲಗಳ ನಡುವೆಯೂ ಸ್ಥಿರವಾಗಿ ನಿಂತು ದಾಖಲೆ ಬರೆದ ನಾಯಕನಾಗಿ ಅವರು ನೆನಪಾಗಲಿದ್ದಾರೆ. ಜನವರಿ ಆರು ಕೇವಲ ಒಂದು ದಿನಾಂಕ ಅಲ್ಲ, ಅದು ಒಂದು ಯುಗದ ಮೈಲಿಗಲ್ಲು. ಅಧಿಕಾರದ ಬಗ್ಗೆ ಪ್ರಶ್ನೆಗಳು ಕೇಳಿಬಂದ್ರು, ಕುರ್ಚಿ ಕಾದಾಟದ ಮಾತುಗಳು ಜೋರಾದ್ರೂ Siddaramaiah ತಮ್ಮ ಆಡಳಿತದ ಅವಧಿಯಿಂದಲೇ ಉತ್ತರ ನೀಡಿದ್ದಾರೆ. ಆಡಳಿತದಲ್ಲಿ ನಿರಂತರತೆ, ರಾಜಕಾರಣದಲ್ಲಿ ತಾಳ್ಮೆ ಮತ್ತು ಸಾಮಾಜಿಕ ನ್ಯಾಯದ ಅಜೆಂಡಾ ಇವೆಲ್ಲವೇ ಅವರನ್ನು ಈ ದಾಖಲೆಯ ಅಂಚಿಗೆ ತಂದು ನಿಲ್ಲಿಸಿವೆ. ಈ ಸಂಭ್ರಮಾಚರಣೆ ಕೇವಲ ವ್ಯಕ್ತಿಯದ್ದಲ್ಲ, ಅದು ಒಂದು ರಾಜಕೀಯ ಚಿಂತನೆಯ ವಿಜಯೋತ್ಸವ. ಅಹಿಂದ, ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಆಶಯಗಳನ್ನು ರಾಜಕೀಯವಾಗಿ ಪ್ರತಿನಿಧಿಸಿದ ನಾಯಕನಾಗಿ Siddaramaiah ಗುರುತಿಸಿಕೊಂಡಿದ್ದಾರೆ. ನಾಟಿ ಕೋಳಿ ಔತಣಕೂಟವು ಕೇವಲ ಔತಣಕೂಟವಲ್ಲ, ಅದು ಅಸ್ತಿತ್ವ, ಸಂಸ್ಕೃತಿ ಮತ್ತು ರಾಜಕೀಯ ಸಂದೇಶದ ಪ್ರದರ್ಶನ.
ರಾಜಕೀಯದಲ್ಲಿ ಅಧಿಕಾರ ತಾತ್ಕಾಲಿಕ, ಆದ್ರೆ ದಾಖಲೆಗಳು ಇತಿಹಾಸವಾಗ್ತವೆ. ದೇವರಾಜ ಅರಸು ಅವರು ನಮ್ಮ ಕಾಲದಲ್ಲಿ ಸಾಮಾಜಿಕ ನ್ಯಾಯದ ರಾಜಕಾರಣಕ್ಕೆ ಅಡಿಪಾಯ ಹಾಕಿದ್ರು. ಅದೇ ಹಾದಿಯಲ್ಲಿ ಸಾಗುತ್ತಾ ತಮ್ಮದೇ ಗುರುತು ಮೂಡಿಸಿರುವ Siddaramaiah ಇದೀಗ ಹೊಸ ದಾಖಲೆಯೊಂದಿಗೆ ಇತಿಹಾಸದಲ್ಲಿ ಸ್ಥಾನವನ್ನ ಪಡೆದಿದ್ದಾರೆ. ಯಾರು ಯಾರಾಗಲು ಸಾಧ್ಯವಿಲ್ಲ, ಆದರೆ ಪ್ರತಿಯೊಬ್ಬ ನಾಯಕನಿಗೂ ತನ್ನದೇ ಅಧ್ಯಾಯ ಇರುತ್ತದೆ ಮತ್ತು ಇದು Siddaramaiah ಅಧ್ಯಾಯ. ಮುಂದೆ ಏನಾಗುತ್ತೆ ಎಂಬುದು ರಾಜಕೀಯದ ಭಾಗ. ಆದ್ರೆ ಈಗೊಂದು ಸತ್ಯ ಸ್ಪಷ್ಟ, ಗದ್ದಲಗಳ ನಡುವೆಯೂ ದಾಖಲೆ ಬರೆದ ನಾಯಕನಾಗಿ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ Siddaramaiah ಹೆಸರು ಶಾಶ್ವತವಾಗಿ ಉಳಿಯಲಿದೆ. ಇದೇ ಈ ಕಥೆಯ ಅಂತ್ಯ ಅಲ್ಲ, ಇದು ಇತಿಹಾಸದ ಮುಂದಿನ ಅಧ್ಯಾಯದ ಆರಂಭ. Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ ಒಂಬತ್ತು ಒಂದು ಒಂದು ಮೂರು ಐದು ನಾಲ್ಕು ಒಂಬತ್ತು ಐದು ಮೂರು ಒಂದು. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಒಟ್ಟಾರೆ ಐದು ಲಕ್ಷ ನಗದು ಬಹುಮಾನ ವಿತರಣೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal, one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.